Om Ganesha. ಇವತ್ತು ಟಾಪಿಕ್ ಬಂದು mithuna rasi life ಟೈಮ್ ಭವಿಷ್ಯ. ಈ ತಿಂಗಳು ಮೂರನೇ ಸರಿ ಮಿಥುನ ರಾಶಿ ಬಗ್ಗೆ ವಿಡಿಯೋ ಮಾಡ್ತಾ ಇರೋದು. ಯಾಕಂದರೆ ನಾನು ಕೂಡ ಮಿಥುನ ರಾಶಿ ಆರುದ್ರ ನಕ್ಷತ್ರ. ಆ್ಯಂಡ್ ಮಿಸ್ ಮಾಡ್ದಿರಾ ನೀವು ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನಾನು ಮಿಥುನ ರಾಶಿ ಆರುದ್ರ ನಕ್ಷತ್ರ. ಸೊ ನಮ್ಮ ಮಿಥುನ ರಾಶಿ ನಮ್ಮ ನಕ್ಷತ್ರದವರು ಯಾರಂತ ನೀವು ಕಮೆಂಟ್ ಮಾಡಿದೆ ನೆಕ್ಸ್ಟ್ ನಮ್ಮ ಬಗ್ಗೆ, ನಮ್ಮ ನಕ್ಷತ್ರ ಬಗ್ಗೆ ವಿಡಿಯೋ ಮಾಡೋದ್ರಾಗೆ ಇನ್ನೂ ತುಂಬ ಯೂಸ್ಫುಲ್ ಆಗಿರುತ್ತೆ. ನೀವೇನಾದರೂ ನಮ್ಮ ಮಿಥುನ ರಾಶಿಗೆ ಸಪೋರ್ಟ್ ಮಾಡಬೇಕಂದ್ರೆ ಮಿಸ್ ಮಾಡ್ದಿರಾ Om Ganesha YouTube channel subscribe ಮಾಡಿ ಇಟ್ಕೊಳ್ಳಿ. ಎಲ್ಲಕ್ಕೂ ಗೊತ್ತು, 2019-20ರಿಂದ ಇದುವರೆಗೂ ಮಿಥುನ ರಾಶಿ ಅವ್ರ ಲೈಫು 90% ಚೆನ್ನಾಗಿಲ್ಲ. 90% ಮಿಥುನ ರಾಶಿ ಅವ್ರ ಲೈಫು ಚೆನ್ನಾಗಿಲ್ಲ. ಹೆಲ್ತ್ ಪ್ರಾಬ್ಲಮ್ಮು, ಲವ್ ಬ್ರೇಕಪ್ಪು, ಮನೆ, ಕೆಲಸ, ಬಿಸ್ನೆಸ್ಸು ಇದ್ದಿದ್ದೆಲ್ಲ ಹೊಲ್ಟೋಯ್ತು. ಸ್ವಲ್ಪ ಜನಕ್ಕೆ ಪ್ರಾಣ ಕೂಡ ಹೊಲ್ಟೋಯ್ತು. ನಾನು ಗೆಸ್ ಕರೆಕ್ಟ್ ಆಗದೆ 2020, 21, 22ರಲ್ಲಿ ಮಿಥುನ್ ರಾಶಿ ಅವ್ರ ಫ್ಯಾಮ್ಲಿನಲ್ಲಿ ಯಾರಾದರೂ ಒಬ್ಬರು ಅವ್ರ ರಿಲೇಟಿವ್ಸ್ ಆಗಿ ಅವ್ರ ಫ್ಯಾಮಿಲಿಯಾಗಿ ಡೆತ್ ಆಗಿರ್ತಾರೆ. ಇದು 100%. ಬೇಕಾದರೆ ನೀವು ಕಮೆಂಟ್ ಮಾಡಿ. ಯಾಕಂದರೆ ಮಿಥುನ್ ರಾಶಿ ಅವ್ರ ಲೈಫಲ್ಲಿ ಈ 4-5 ವರ್ಷದಿಂದ ತುಂಬ ರಿಸ್ಕು, ತುಂಬ ಪ್ರಾಬ್ಲಮ್ ಫೇಸ್ ಮಾಡೋರೆ. ಬಟ್ ಇವಾಗ ರೀಸೆಂಟಾಗಿ ಒಂದು 6 ತಿಂಗಳು ಒಂದು ವರ್ಷದಿಂದ ಮಿಥುನ್ ರಾಶಿ ಅವರಿಗೆ ಪ್ರಾಣ ಬಂದಂಗಾಗೈತೆ, ಆಯಿತಾ? ಸರಿ, ಓಕೆ. ನೀವೇನಾದರೂ ಪರ್ಸ್ನಲಾಗಿ ಜಾತಕ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನ್ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. ನಿಮ್ಮ ಹತ್ರ ಜಾತಕ ಇಲ್ಲಾಂದ್ರೆ ಪ್ರಶ್ನಾಶಾಸ್ತ್ರ ನೋಡ್ತೀನಿ. ಸಪೋಸ್ ನ್ಯೂಮರಾಲಜಿ ಸಂಖ್ಯಾಶಾಸ್ತ್ರ ಪ್ರಕಾರ ನೇಮ್ ಕರೆಕ್ಷನ್ ಮಾಡ್ಕೋಬೇಕಂದ್ರೆ ಅದು ನೋಡ್ತೀನಿ. ಓಕೆ, ಈ ಕತೆ ಎಲ್ಲ ಬೇಡ. ಮಿಥುನ್ ರಾಶಿ ಬಗ್ಗೆ ಲೈಫ್ ಟೈಮ್ ಭವಿಷ್ಯ ಹೆಂಗೈತಪ್ಪ ಹೇಳಪ್ಪ ಅಂದರೆ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಮಿಥುನ್ ರಾಶಿ ಅಂತ ಹೇಳೋದು ಬೇಡ, ನಮ್ಮ ರಾಶಿ. ಯಾಕಂದರೆ ನಾವು ಕೂಡ ಮಿಥುನ್ ರಾಶಿ ಅಲ್ವಾ, ನಮ್ಮ ರಾಶಿ ಬಗ್ಗೆ ನಾವೇ ಹೇಳಬೇಕು. ಒಂದು ಅಸ್ಟ್ರಾಲಜರ್ಸ್ ಥರ ಹೇಳ್ತೀರಾ, ನಾವು ಒಂದು ಫ್ರೆಂಡ್ ಆಗಿ, ನಾನು ನಿಮ್ಮ ಮನೇಲಿ ಒಂದು ಬ್ರದರ್ ಆಗಿ, ಒಂದು ಮಗ ಆಗಿ, ನಿಮ್ಮ ಫ್ಯಾಮಿಲಿನಲ್ಲಿ ಒಬ್ಬರಾಗಿ ನನ್ನ ನೋಡಿ. ನಾನು ಕೂಡ ಮಿಥುನ್ ರಾಶಿ. ಓಕೆ, ಸ್ಟಾರ್ಟ್ ಮಾಡೋಣ. ಮಿಥುನ್ ರಾಶಿಯವರು ಎಷ್ಟು ಟ್ಯಾಲೆಂಟ್ ಅಂದರೆ ಅವರಿಗೆ ಮಲ್ಟಿ ಟ್ಯಾಲೆಂಟ್ ಇರುತ್ತೆ. ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಬಟ್ ಅದೇ ಟೈಮ್ ಅವ್ರಿಗೆ ರೈಟರ್ ಆಗಬೇಕು, ಸಿನಿಮಾಗೆ ಹೋಗಬೇಕು, ಟಿವಿಯಲ್ಲಿ ಆ್ಯಕ್ಟ್ ಮಾಡಬೇಕು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊತಾರೆ. ಬಟ್ ನೀವೇನಾದರೂ ಯೂಟ್ಯೂಬ್ ಚಾನಲ್ ಮಾಡಬೇಕು, ಸ್ಟೋರಿ ಬರಿತೀನಿ, ಕತೆ ಬರಿತೀನಿ, ಸಿನಿಮಾಗೆ ಹೋಗ್ತೀನಿ ಅಂದರೆ 100% ಹೋಗ್ಬೋದು. ಇದರಲ್ಲಿ ಯಾವುದೇ ಡೌಟ್ ಅನ್ನೋದಿಲ್ಲ. ಆ್ಯಂಡ್ ನಿಮ್ಮ ನೋಡೋಕ್ಕೆ ನಿಮ್ಮ ಹೇರು ತುಂಬ ಲಾಂಗ್ ಇರುತ್ತೆ. ನಿಮ್ಮ ಏರಿಯಾನಲ್ಲಿ, ನಿಮ್ಮ ಊರಲ್ಲೇ ನಿಮಗಿಂತ ಡ್ರೆಸ್ಸಿಂಗ್ ಸೆನ್ಸು, ನೀವು ನಡೆಯೋ ಸ್ಟೈಲು, ನಿಮ್ಮ ವಾಕಿಂಗು ನಿಮಗಿಂತ ಸ್ಟೈಲು ನಿಮ್ಮ ಊರಲ್ಲಿ ಯಾವನೂ ಇರೋದಿಲ್ಲ. ಯಾಕಂದರೆ ಮಿಥುನ್ ರಾಶಿಯವರು ಅಷ್ಟು ಸ್ಟೈಲಾಗಿರ್ತಾರೆ, ಅವ್ರ ಕಣ್ಣು ಅಷ್ಟು ಚೆನ್ನಾಗಿರ್ತಾರೆ, ಅವ್ರಿಗಿಂತ ಮೇಕಪ್ ಯಾವನೂ ಮಾಡಲ್ಲ. ಅದು ಸ್ಕೂಲಾಗ ಆಗ್ಬೋದು, ಕಾಲೇಜ್ ಆಗ್ಬೋದು, ಕೆಲಸದ ಹತ್ರ ಆಫೀಸಲ್ಲಿ ಆಗ್ಬೋದು, ನಿಮ್ಮೂರು ನಿಮ್ಮ ಏರಿಯಲ್ಲಿ ಎಲ್ಲಾದ್ರೂ ಆಗ್ಬೋದು.
ನೀವೇ ನಿಮ್ಮೂರಲ್ಲಿ ಅಷ್ಟೊಂದು ಸ್ಟೈಲಿಶ್ ಆಗಿರ್ತೀರಿ. ಅದು ಮಿಥುನ್ ರಾಶಿ ಪವರು. ಫ್ಯಾಮಿಲಿ ವಿಚಾರಕ್ಕೆ ಬಂದರೆ ಎಲ್ರಿಗೂ ಗೊತ್ತಿರುತ್ತೆ, ನೀವು ಸ್ವಲ್ಪ ಎಮೋಷನ್ ಜಾಸ್ತಿ, ಮದರ್ ಸೆಂಟಿಮೆಂಟು, ಏನಾದರೂ ಬೈದೆ ಕೋಪ ಮಾಡ್ಕೊಂಡ್ಬಿಡ್ತೀರಿ. ಬಟ್ ಅದೇ ಟೈಮ್ ನಿಮಗೆ ಸಿಟ್ಟಿರುತ್ತೆ, ಆಯಿತಾ? ಸಿಟ್ಟಿರುತ್ತೆ, ಬಟ್ ಎಮೋಷನ್ಸು. ನಿಮಗೇನಾದರೂ ಫ್ಯಾಮ್ಲಿಯಲ್ಲಿ ಚೆನ್ನಾಗಿಲ್ಲ ಅಂದರೆ ನಿಮ್ಮ ಕೈಲಿ ಆಗದಷ್ಟು ನಿಮ್ಮ ಅಮ್ಮ, ನಿಮ್ಮ ತಾಯಿಗೆ ಏನಾದರೂ ಗಿಫ್ಟ್ ಕೊಡಿ, ಸ್ಯಾರಿ ತಕ್ಕೊಡಿ, ಅವ್ರಿಗೇನಾದರೂ ಹೆಲ್ಪ್ ಮಾಡಿ. ಈ ಥರ ಮಾಡಿದೆ ಮಿಥುನ ರಾಶಿ ಅವರ ಫ್ಯಾಮ್ಲಿ ಲೈಫ್ ಚೆನ್ನಾಗಿರುತ್ತೆ. ಮತ್ತು ನೀವೇನಾದರೂ ನಿಮ್ಮ ಫ್ರೆಂಡ್ಸು, ನಿಮ್ಮ ಬ್ರದರ್ಸು, ನಿಮ್ಮ ಫ್ರೆಂಡ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದೆ, ನೀವು ಕೆಲಸ ಮಾಡೋ ಜಾಗದಲ್ಲಿ ಕೊಲೀಗ್ಸ್ ಹತ್ರ ಏನಾದರೂ ಪ್ರಾಬ್ಲಮ್ ಇದ್ದೆ, ನೀವೇನು ಮಾಡ್ತೀರಂದರೆ ಫಸ್ಟು ಕೋಪನ ಕಮ್ಮಿ ಮಾಡ್ಕೊಳ್ಳಿ, ಆಯಿತಾ? ಕೋಪ ಜಾಸ್ತಿ, ಕೋಪ ಕಮ್ಮಿ ಮಾಡ್ಕೊಬೇಕು. ಈ ಫ್ರೆಂಡ್ಶಿಪ್ಪಲ್ಲಿ ಕೊಲೀಗ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ, ನೀವು ಡೈಲಿ ಬೆಳಿಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಿ. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಫ್ರೆಂಡ್ಶಿಪ್ಪಲ್ಲಿ ಅಕ್ಕ, ತಂಗಿ, ಅಣ್ಣ, ತಮ್ಮ ಈ ಫ್ರೆಂಡ್ಸ್ ಜೊತೆ ಇರೋ ಈಗೋ ಪ್ರಾಬ್ಲಮ್ಮು, ಕೋಪ ಎಲ್ಲ ಕಮ್ಮಿ ಆಗುತ್ತೆ. ನೆಕ್ಸ್ಟು ನಿಮ್ಮ ಮನೆ, ನಿಮ್ಮ ಎಜುಕೇಷನು, ನಿಮ್ಮ ಮನೆ ತುಂಬ ಜನ ಎಲ್ರಿಗೂ ಗೊತ್ತು, ನಿಮ್ಮ ಹತ್ರ ಇರೋ ಬೈಕು, ಕಾರ್ ಬಂದು ಗ್ರೀನ್ ಕಲರೇ. ನೀವು ಗಾಡಿ ತಕ್ಕೊಂಡೇನು, ಕಾರ್ ತಕ್ಕೊಂಡೇನು, ಅದು ಫುಲ್ ಕ್ಯಾಶ್ ತಕ್ಕೊಂತೀರೋ, ಲೋನಲ್ಲಿ ತಕ್ಕೊಂತೀರೋ, ಬಟ್ ನೀವು ತಕ್ಕೊಳೋದು ಗ್ರೀನ್ ಕಲರ್ ಬೈಕೆ. ನಿಮಗೆ ಗ್ರೀನ್ ಕಲರ್ ಬಿಟ್ಟು ಯಾವುದೂ ಸೆಟ್ ಆಗಲ್ಲ. ನಿಮ್ಮ ಮನೇಲಿ ನಿಮ್ಮ ಮನೆ ಮುಂದೆ ಯಾವಾಗಲೂ ಗ್ರೀನ್ ನ್ಯಾಚುರಲ್ ಆಗಿರಬೇಕು. ಯಾಕಂದರೆ ನಿಮ್ಗೆ ಲಕ್ಕಿ ಕಲರ್ ಗ್ರೀನು, ಅದು ನಾನು ಹೇಳ್ಬೇಕಾಗಿಲ್ಲ. ನಿಮ್ಮ ಲಕ್ಕಿ ನಂಬರು 5, ಅದು ನಿಮಗೂ ಗೊತ್ತು, ನನಗೂ ಗೊತ್ತು. ನಿಮ್ಮ ಮನೇಲಿ ಗೋಡೆಯಲ್ಲಿ ಪೇಂಟಿಂಗ್ ಕೂಡ ಗ್ರೀನೇ ಇರುತ್ತೆ. ಯಾಕಂದರೆ ನಾನು ಕೂಡ ಮಿಥುನ್ ರಾಶಿನೇ. ಸೊ ಆಗದಷ್ಟು ಗ್ರೀನ್ ಕಲರ್ ಯೂಸ್ ಮಾಡಿ. ನಿಮಗೇನಾದರೂ ಮನಸ್ಸಿಗೆ ಸ್ವಲ್ಪ ಚೆನ್ನಾಗಿಲ್ಲ, ಫ್ಯಾಮ್ಲಿಯಲ್ಲಿ ಮನೆಯಲ್ಲಿ ಈ ವಾಸ್ತು ದೋಷ ಏನಾದರೂ ಪ್ರಾಬ್ಲಮ್ ಆಯ್ತಂದರೆ, ಗಂಡಸಾಗಿದೆ ಬಲಗೈ, ಹೆಂಗಸಾಗಿದೆ ಎಡಗೈ, ಈ ಜಾಗದಲ್ಲಿ ಈ ಚಿಕ್ಕ ಬೆರಳಿದಲ್ಲ, ಈ ಜಾಗದಲ್ಲಿ 5 ಅಂತ ಬರ್ಕೊಳ್ಳಿ. ಗ್ರೀನ್ ಕಲರ್ ಪೆನ್ನು ಇಲ್ಲ ಸ್ಕೆಚ್ ಪೆನ್ ಎತ್ಕೊಂಡು ಈ ಜಾಗದಲ್ಲಿ 5 ಅಂತ ಬರ್ಕೊಂಡೆ ನಿಮ್ಮ ಫ್ಯಾಮ್ಲಿನಲ್ಲಿ ನೀವು ಮನೆ ಕಟ್ಟುವಾಗ, ಗಾಡಿ ತಕೊಂಡಾಗ ಏನಾದರೂ ವಾಸ್ತು ದೋಷ ಇದ್ದರೆ ಎಲ್ಲ ಸರಿ ಹೋಗುತ್ತೆ. ಮತ್ತು ಎಜುಕೇಷನ್ ಬಗ್ಗೆ, ಫ್ಯಾಮ್ಲಿ ಬಗ್ಗೆ, ಮತ್ತು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಿಮಗೆ ಜಾಬೆಲ್ಲ ಸೆಟ್ ಆಗೋದಿಲ್ಲ ರೀ. ಮಿಥುನ್ ರಾಶಿಯವರು ಹುಟ್ಟಿರೋದು ಜಾಬ್ಗೋಸ್ಕರ ಅಲ್ಲ, ಕ್ರಿಯೇಟಿವ್ ಆಗಿ ಮಾಡಬೇಕು. ಈ ಥರ ಈಗ ನಾನು ಮಾಡ್ತಾಯಿದ್ದೀನಲ್ಲ, ಯೂಟ್ಯೂಬ್ ಚಾನಲ್ ಇಕ್ಬೇಕು, ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ವೀಡಿಯೋಸ್ ಆಗಬೇಕು, ವೈರಲ್ ಆಗಬೇಕು, ಟಿವಿಯಲ್ಲಿ ಸೀರಿಯಲ್ಲಿ ಆ್ಯಕ್ಟಿಂಗ್ ಮಾಡಬೇಕು, ಡ್ಯಾನ್ಸ್ ಪ್ರೋಗ್ರಾಮ್ ಮಾಡಬೇಕು, ಸ್ಪೋರ್ಟ್ಸ್ಗೆ ಹೋಗಬೇಕು, ಎಜುಕೇಷನಲ್ಲಿ ಕಾಂಪಿಟೇಷನ್ ಎಕ್ಸಾಮಲ್ಲಿ ಸಕ್ಸಸ್ ಆಗಬೇಕು, ಡೈರೆಕ್ಟರ್ ಆಗಬೇಕು, ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು, ಡ್ಯಾನ್ಸರ್ ಆಗಬೇಕು, ಸಿಂಗರ್ ಆಗಬೇಕು ಅಂತ. ಯಾಕಂದರೆ ಮಿಥುನ ರಾಶಿಯವ್ರು ಹುಟ್ಟಿರೋದೇ ಸಿನಿಮಾದಲ್ಲಿ ಕಲೆಗೋಸ್ಕರ, ಚಿತ್ರರಂಗದಲ್ಲಿ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗೋದ್ರಾಗೆ. ಸೊ ನಮಗೆ ಈ ಜಾಬ್ ಎಲ್ಲ ಸೆಟ್ ಆಗೋದಿಲ್ಲ ರೀ, ಸೆಟ್ ಆಗೋಕ್ಕೆ ಚಾನ್ಸಸ್ಸೇ ಇಲ್ಲ. ನೆಕ್ಸ್ಟು ಹೆಲ್ತ್. ಹೆಲ್ತ್ ಎಲ್ರಿಗೂ ಗೊತ್ತಿರುತ್ತಲ್ಲ. ಹೆಲ್ತ್ ಬಗ್ಗೆ ಮಾತಾಡಬೇಕಂದ್ರೆ ನಮ್ಮ ಮಿಥುನ ರಾಶಿಯವ್ರಿಗೆ ಬರೋ ಹೆಲ್ತ್ ಪ್ರಾಬ್ಲಮ್ ಏನು ಗೊತ್ತಾ? ಫಸ್ಟು ಕೆಮ್ಮಲಿರುತ್ತೆ, ಮತ್ತು ಈ ಬೋನ್ಸು ಕೈ ಸಂಬಂಧಪಟ್ಟಿರೋ ಪ್ರಾಬ್ಲಮ್ ಇರುತ್ತೆ, ಸ್ವಲ್ಪ ಜನಕ್ಕೆ ಹೊಟ್ಟೆ ನೋವಿರುತ್ತೆ, ಆ್ಯಂಡು ಜಾಯಿಂಟ್ ಬೋನ್ಸ್ ಪೈನ್ ಇರೋಕ್ಕೆ ತುಂಬ ಪಾಸಿಬಲ್ ಐತೆ. ಅದಕ್ಕೆ ಏನು ಮಾಡ್ತೀರಾ ಅಂದರೆ, ಬುಧ ಸಂಬಂಧಪಟ್ಟಿದ್ದು ಹೆಸ್ರು ಕಾಳು ಇರುತ್ತಲ್ಲ, ಗ್ರೀನ್ ಕಲರ್ ಹೆಸ್ರು ಕಾಳು, ಈ ಹೆಸ್ರು ಕಾಳನ್ನ ದಾನ ಮಾಡಿ. ನೀವು ನೋಡ್ತಾ ಇರ್ಬೋದು, ತುಂಬ ಜನಕ್ಕೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅನ್ಕೊತೀನಿ. ಯಾಕಂದರೆ ಇವನೇನೋ ಒಂಥರ ಡಿಫ್ರೆಂಟಾಗಿ ಹೇಳ್ತಾನೆ ಅಂತ. ನಾನು ಬಂದು ಎಲ್ಲ ಜ್ಯೋತಿಷರ ಥರ ಆ ಪೂಜೆ ಮಾಡಿ, ಈ ಪೂಜೆ ಮಾಡಿ, ನಿಮಗೆ ಆ ದೋಷ ಐತೆ, ಈ ದೋಷ ಐತೆ, ಹೋಮ ಆಗಬೇಕು, ಪೂಜೆ ಮಾಡಬೇಕು, 30,000 ಆಗುತ್ತೆ, 40,000 ಆಗುತ್ತೆ, 50,000 ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಮೋಸ ಮಾಡಿ ಯಾಮಾರಿಸಿ 100% ಎಲ್ಲ 200% ಟೊಪ್ಪಿ ಹಾಕ್ಬಿಡ್ತಾರೆ, ಆಯಿತಾ? ಟೊಪ್ಪಿ ಹಾಕ್ತಾರೆ. ಸೊ ನಾನು ಆ ಥರ ಅಸ್ಟ್ರಾಲಜರ್ಸ್ ಅಲ್ಲ, ನಾನು ಜೆನ್ಯೂನ್ ಅಸ್ಟ್ರಾಲಜರ್ಸು. ಯಾರಾದರೂ ಬಂದು ನಿಮಗೆ ಕುಜ ದೋಷ ಐತೆ, ಮಂಗಲ ದೋಷ ಐತೆ, ಸರ್ಪದೋಷ ಐತೆ, ಆ ದೇವಸ್ಥಾನಕ್ಕೆ ಹೋಗಿ, ಈ ದೇವಸ್ಥಾನಕ್ಕೆ ಹೋಗಿ, ಈ ಪೂಜೆ ಮಾಡಿ, ಏನಾದರೂ ಹಂಗೇನಾದರೂ ನಿಮ್ಮ ಹತ್ರ ಬಂದು ಹೇಳಾರಂದರೆ ಅವ್ರಿಗೆ 100 ರೂಪಾಯಿ ಕೊಟ್ಬಿಟ್ಟು ಅವ್ರು ನಮಸ್ಕಾರ ಮಾಡ್ಬಿಟ್ಟು ಬಂದ್ಬಿಡಿ. ಅವರು ಯಾವತ್ತಿದ್ದೇನು ಫೇಕ್ ಫ್ರಾಡ್ ಅಸ್ಟ್ರಾಲಜರ್ಸ್, ಅವ್ರನ್ನ ಯಾವತ್ತೂ ನಂಬಕ್ಕೆ ಹೋಗಬೇಡಿ. ನೀವು ಕೇಳ್ಬೋದು, ಹಂಗಂದ್ರೆ ನೀವು ಜೆನ್ಯೂನ್ ಅಸ್ಟ್ರಾಲಜರ್ಸ್ ಅಂತ. ನಮ್ಮ ಚಾನಲ್ ಫಾಲೋ ಮಾಡ್ತಾ ಇದ್ದೆ ನಿಮ್ಗೆ ಗೊತ್ತಾಗುತ್ತೆ ಜೆನ್ಯೂನ್ ಅಸ್ಟ್ರಾಲಜಿ ಹೆಂಗಿರುತ್ತಾ ಗೊತ್ತಾ? ಇವಾಗ ಹೇಳ್ತೀನಿ ನೋಡ್ಕೊಡಿ. ಜೆನ್ಯೂನ್ ಅಸ್ಟ್ರಾಲಜರ್ಸ್ ಯಾರಂದರೆ, ಈಗ ನಾನು ಹೇಳ್ತಾ ಇದ್ದೀನಲ್ಲ, ಈ ಓಂ ಗಣೇಶ್ ಯೂಟ್ಯೂಬ್ ಚಾನಲಲ್ಲಿ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿವಸ ಆಯಿತು, ಆಯಿತಾ? ಬರೋ ತಿಂಗಳು ಗಣೇಶ್ ನಾಮ ಬರ್ತಿದೆ, ಆಯಿತಾ? ನಮ್ಮ ಚಾನಲ್ ಹೆಸರು Om Ganesha. ಸೊ ಬರೋ ತಿಂಗಳು ಗಣೇಶ್ ನಾಮ ಬರ್ತಿದೆ. ಗಣೇಶ ಹಬ್ಬದ ದಿವಸ ನಾನು ಫ್ರೀಯಾಗಿ ಜ್ಯೋತಿಷ್ಯ ಹೇಳ್ತೀನಿ, ಆಯಿತಾ? ಇನ್ನೊಂದ್ಸರಿ ಕೇಳ್ಕೊರಿ, ಬರೋ ತಿಂಗಳು ಗಣೇಶ ಹಬ್ಬದ ದಿವಸ ನಾನು ಫ್ರೀಯಾಗಿ ಜ್ಯೋತಿಷ್ಯ ಹೇಳ್ತೀನಿ. ಇದು ನಿಜವಾದ ಟ್ರೂ ಜೆನ್ಯೂನ್ ಅಸ್ಟ್ರಾಲಜರ್ ಜ್ಯೋತಿಷ್ಯ ಅಂದೆ, ಅರ್ಥ ಆಯ್ತಾ? ಬೇರೆ ಅಸ್ಟ್ರಾಲಜರ್ಸ್ಗೆ ನನಗೆ ಬೇಕಾದರೆ ನೀವೇ ಕಂಪೇರ್ ಮಾಡ್ಕೊಳ್ಳಿ, ನಾನೇನು ಅವ್ರಿಗಿಂತ ದೊಡ್ಡ ಇದು ಅಂತ ಹೇಳ್ತಾ ಇಲ್ಲ. ಜೆನ್ಯೂನ್ ಅಸ್ಟ್ರಾಲಜರ್ಸ್ ಅಂದೆ ಈ ಥರ ಇರ್ತಾರೆ, ಅರ್ಥ ಮಾಡ್ಕೊಳ್ಳಿ. ಜಾಬ್ ಬಗ್ಗೆ ಮಾತಾಡೋಣ.
ಸೊ ಏನಾದರೂ ಜಾಬಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಪ್ರತಿ ಬುಧವಾರ ಹೆಸರು ಕಾಳನ್ನ ದಾನ ಮಾಡಿ. ಆಗದಷ್ಟು ನೀವು ಕೆಲ್ಸಕ್ಕೆ ಹೋಗ್ತಿರಲ್ಲ, ಎಲ್ಲಾದರೂ ಕೆಲ್ಸಕ್ಕೆ ಹೋಗೋವಾಗ, ಇಂಟರ್ವ್ಯೂಗೆ ಹೋಗೋವಾಗ, ಯಾವುದಾದ್ರೂ ಒಂದು ಮುಖ್ಯ ವಿಚಾರಕ್ಕೆ ಹೋಗ್ದವಾಗ ಗ್ರೀನ್ ಕಲರ್ ಕರ್ಚಿಪ್ ಇಟ್ಕೊಳ್ಳಿ. ಹಂಗಿಲ್ಲ ಕರ್ಚಿಪ್ ಇಟ್ಕೊಳಕ್ಕೆ ಆಗೋದಿಲ್ಲ ಅಂದರೆ ಗ್ರೀನ್ ಕಲರ್ ಪೆನ್ ಇಟ್ಕೊಳ್ಳಿ ಆಯಿತಾ, ಗ್ರೀನ್ ಕಲರ್ ಪೆನ್ ಇಟ್ಕೊಳ್ಳಿ. ಆ್ಯಂಡ್ ಜಾಬ್ ವಿಚಾರಕ್ಕೆ ಮಾಡಿದೆ ನೀವು ಕೇಳ್ಬೋದು, ನನಗೆ ಕ್ರಿಯೇಟಿವ್ ಜಾಬೆಲ್ಲ ಗೊತ್ತಿಲ್ಲ, ನಾನು ನಾರ್ಮಲ್ ಜಾಬ್ ಮಾಡ್ತಾಯಿದ್ದೀನಿ ಅಂದರೆ ನೀವೇನಿಲ್ಲ ರೀ, ಮೆಡಿಕಲ್ ಫೀಲ್ಡಲ್ಲಿ ಮಾಡ್ಬೋದು, ಆರ್ಮಿಯಾಗಿ ಮಾಡ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಾಡ್ಬೋದು, ಮತ್ತು ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಮಾಡ್ಬೋದು, ಬುಕ್ ಶಾಪು, ಲೈಬ್ರರಿ, ಈ ಥರ ಇದರಲ್ಲಿ ನೀವು ಕೆಲಸ ಮಾಡ್ಬೋದು. ಮ್ಯಾರೇಜ್ ವಿಚಾರಕ್ಕೆ ಬಂದ್ಬಿಡೋಣ. ಬಿಸ್ನೆಸ್, ತುಂಬ ಜನ ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ. ನಮಗೆ ಬರೋ ಮ್ಯಾರೇಜ್, ನಮ್ಮ ಲೈಫ್, ನಮ್ಮ ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್ ಅಂತ ಇರುತ್ತೆ. ಸೊ ನಮ್ಮ ಪಾರ್ಟ್ನರ್ ಹೆಂಗಿರ್ತಾರೆ ಅಂದರೆ, ಮಿಥುನ್ ರಾಶಿಯವರು ನಮ್ಮ ಮಿಥುನ್ ರಾಶಿಯವ್ರಿಗೆ ನಮಗೆ ಬರೋ ವೈಫು, ಸೊ ನಮ್ಗೆ ಬರೋ ವೈಫು ಹಸ್ಬೆಂಡ್ ಯಾರಾದರೂ ಆಗಿರ್ಬೋದು, ನಮಗೆ ಬಂದವರು ಒಂದು ಟೀಚರ್ ಇದ್ದಂಗೆ ಇರ್ತಾರೆ, ಗುರು ಥರ. ಈ ಸ್ಕೂಲಲ್ಲಿ ಹೆಂಗಿರ್ತಾರೆ, ಒಂದು ಟೀಚರ್ ಬಂದು ಮಕ್ಕಳಿಗೆ ಪಾಠ ಹೇಳ್ತಾರೆ. ಸೇಮ್ ನಮಗೆ ಬರೋ ವೈಫು ಹಸ್ಬೆಂಡು ಅವ್ರು ಟೀಚರ್ ಥರ ಇರ್ತಾರೆ. ಸೊ ಅವ್ರ ಮಾತು ನಾವು ಕೇಳ್ಬಿಟ್ಟೆ ನಮ್ಮ ಮ್ಯಾರೇಜ್ ಲೈಫ್ 100% ಸೂಪರಾಗಿರುತ್ತೆ. ಇದರಲ್ಲಿ ಯಾವುದೇ ಥರ ಒಂದು ಡಿಸ್ಟರ್ಬೆನ್ಸ್ ಇರಲ್ಲ. ನಮ್ಮ ಮಿಥುನ್ ರಾಶಿಯವ್ರ ಲೈಫ್ ಮ್ಯಾರೇಜ್ ಚೆನ್ನಾಗಿರ್ಬೇಕಂದ್ರೆ ಹೆಂಡ್ತಿ ಮಾತು ಕೇಳಬೇಕು, ಇಲ್ಲಾಂದರೆ ಗಂಡ ಮಾತು ಕೇಳಬೇಕು. ಇಲ್ಲ ನಾನು ಕೇಳೋದಿಲ್ಲ ಅಂದರೆ ಪರವಾಗಿಲ್ಲ, ನಮ್ಮ ಈಗೋ ಇವೆಲ್ಲ ಸ್ವಲ್ಪ ಸೈಡ್ಗೆ ಇಟ್ಬಿಡೋಣ. ಹಂಗೆ ಮಾಡದೇ ನಮ್ಮ ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ. ಮ್ಯಾರೇಜ್ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಆಯ್ತಂದರೆ ಪ್ರತಿ ಗುರುವಾರ ಈ ಕಡಲೆಕಾಳು ಇರುತ್ತಲ್ಲ, ಸಾಂಬಾರ್ಗೆ ಹಾಕ್ತಾರಲ್ಲ ಕಡಲೆಕಾಳು, ಕಡಲೆಕಾಳು ಕಡಲೆಕಾಳು ಎರಡೂ ಒಂದೇ. ಈ ಕಡಲೆಕಾಳನ್ನ ಪ್ರತಿ ಗುರುವಾರ ಒಂದು ದೇವಸ್ಥಾನಕ್ಕೆ ದಾನ ಮಾಡಿ. ಹಂಗಿಲ್ಲಂದರೆ ಬಡವ್ರಿಗೆ ಯಾರಾದರೂ ಈ ಸ್ಲಮ್ ಪೀಪಲ್ ಇರ್ತಾರಲ್ಲ, ಬಡವರಿಗೆ ದಾನ ಮಾಡಿ. ಸೊ ನಿಮ್ಮ ಮ್ಯಾರೇಜ್ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಎಲ್ಲ ಸರಿ ಹೋಗುತ್ತೆ. ನೆಕ್ಸ್ಟು ಹೆಲ್ತ್ ಬಗ್ಗೆ ನೋಡೋಣ. ನಿಮಗೇನಾದರೂ ಹೆಲ್ತ್ ಪ್ರಾಬ್ಲಮ್ಮು ಇಲ್ಲಾಂದರೆ ಕೋರ್ಟು ಕೇಸು, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಮತ್ತು ನಮಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಏನಾದರೂ ಪ್ರಾಬ್ಲಮ್ ಐತೆ, ಮತ್ತು ನನಗೆ ತುಂಬ ದಿವಸದಿಂದ ಒಂದು 4-5 ವರ್ಷದಿಂದ ದೊಡ್ಡ ಕಾಯಿಲೆ ಐತೆ ಅಂದರೆ ಏನೂ ತಲೆ ಕೆಡ್ಸ್ಕೊಬೇಡಿ. ನಮಗೆ ಆಯುಷು ಕೊಡೋದು ಬಂದ್ಬಿಟ್ಟು ಶನೇಶ್ವರ. ಸೊ ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನವಗ್ರಹ ಇರುತ್ತಲ್ಲ, ನವಗ್ರಹ ಸುತ್ತಾಕ ಬಂದು ಶನೇಶ್ವರನಿಗೆ ಎಳ್ಳು ಇಲ್ಲಾಂದರೆ ಎಳ್ಳೆಣ್ಣೆನ ದಾನ ಮಾಡ್ತಾ ಇದ್ದೆ ನಮಗೆ ಸಂಪೂರ್ಣವಾದ 90ರಿಂದ 100 ವಯಸ್ಸುವರೆಗೂ ಆಯುಷು ಇರುತ್ತೆ. ಕೋರ್ಟು ಕೇಸ್ ಏನಾದರೂ ಇದ್ದೆ, ಈ ಪೊಲೀಸ್ ಸ್ಟೇಷನು, ಈ ಕಿತ್ತಾಟ ಹೊಡೆದಾಟ ಏನಾದರೂ ಇದ್ದೆ, ಇವೆಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ತಲೆ ಕೆಡ್ಸ್ಕೊಬೇಡಿ. ನೀವೇನಾದರೂ ಎಜುಕೇಷನು ಅಬ್ರಾಡ್ ಹೋಗಬೇಕು ಮತ್ತು ಫಾರಿನ್ಗೆ ಹೋಗ್ಬೇಕಂದ್ರೆ ಪ್ರತಿ ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ದೇವ್ರನ್ನ ಆದಷ್ಟು ಎಷ್ಟು ವಾರ ಹೋಗ್ತೀರಂದರೆ ಒಂದು 8 ವಾರ. 8 ವಾರ ಪ್ರತಿ ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ, ಇಲ್ಲಾಂದರೆ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ. ಆ್ಯಂಡ್ ನಿಮ್ಮ ಕೈಲಾಗದೆ ಈ ದೇವಸ್ಥಾನ ಮುಂದ್ಗಡೆ ಈ ಹೆಲ್ತ್ ಪ್ರಾಬ್ಲಮ್ ಆಗಿರೋರು ಮತ್ತು ಕೈ ಕಾಲು ಇಲ್ದಿರೋರು ಇರ್ತಾರಲ್ವ, ಶನೇಶ್ವರ ಅಂದರೆ ವಯಸ್ಸಾಗಿರೋರು, ಒಂದು 70 ವಯಸ್ಸು 80 ವಯಸ್ಸಾಗಿರೋರು, ಅವ್ರಿಗೆ ನಿಮ್ಮ ಕೈಲಿ ಆಗದಷ್ಟು ಏನಾದರೂ ಹೆಲ್ಪ್ ಮಾಡಿ. ಅವ್ರಿಗೇನಾದರೂ ಆರೋಗ್ಯಕ್ಕೆ ಏನಾದರೂ ಪ್ರಾಬ್ಲಮ್ ಇದೆ, ಅವ್ರಿಗೂ ಸ್ವಲ್ಪ ನಿಮ್ಮ ಕೈಲಿ ಆಗದಷ್ಟು ಸ್ವಲ್ಪ ಹಣ ಕೊಡಿ. ಇಲ್ಲ ನನಗೆ ಅದಕ್ಕೆ ಏನಾದರೂ ಜಾಸ್ತಿ ಮಾಡ್ತೀನಂದರೆ ಈ ಸ್ಲಮ್ ಪೀಪಲ್ಲು, ಈ ರೋಡ್ ಸೈಡು ಗುಡಿಸ್ಲಾಕೊಂಡಿರ್ತಾರಲ್ಲ, ಅವ್ರಿಗೆ ಬಂದು blue and black, ನೀಲಿ ಆ್ಯಂಡ್ ಕರಿ ಕಲರ್ ಮಿಕ್ಸ್ ಆಗಿರೋ ಬೆಡ್ಶೀಟ್ ಬರುತ್ತಲ್ಲ, ನಾವು ಹಾಕೋಣ ಬೆಡ್ಶೀಟ್ ರಾತ್ರಿ ಹೊತ್ತು ಮಲಗೋವಾಗ, ಆ ಬೆಡ್ಶೀಟ್ ಎತ್ಕೊಂಡು ಹೋಗಿ ಅವ್ರಿಗೆ ಕೊಡಿ. ನಿಮಗಿರೋ ಹೆಲ್ತ್ ಪ್ರಾಬ್ಲಮ್ಮು, ಈ ಕೋರ್ಟ್ ಕೇಸ್ ಪ್ರಾಬ್ಲಮ್ಮು, ಈ ಮ್ಯಾರೇಜ್ ಲೈಫಲ್ಲಿರೋ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಸೊ ಈ ಥರ ಪರಿಹಾರ ಮಾಡಿ. ನೆಕ್ಸ್ಟ್ ಕೆರಿಯರ್ ಬಗ್ಗೆ ನೋಡೋಣ. ಎಲ್ರಿಗೂ ಗೊತ್ತು, ಕೆಲಸ, ಕೆರಿಯರು, ಮನುಷ್ಯನ ತೊಟ್ಟ ಮೇಲೆ ನಮಗಂತ ಒಳ್ಳೆ career, job, name, fame, settled, famous ಆಗಬೇಕಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಸೊ ನಾವು ಫೇಮಸ್ ಆಗಬೇಕಂದ್ರೆ ಏನು ಬೇಕಾಗಿಲ್ಲ, ಯಾವುದಾದ್ರೂ ಒಂದು ಗುರು ದೇವಸ್ಥಾನಕ್ಕೆ ಹೋಗಿ, ನಿಮಗೆ ಇಷ್ಟವಾಗಿದ್ದ ಗುರು, ಸಾಯಿಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಯಾವ್ದಾನ ಗುರುವಾರ ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ, ಇಲ್ಲಾಂದರೆ ಶಿವನ ದೇವಸ್ಥಾನಕ್ಕೆ ಹೊರಟೋಗಿ. ಯಾಕಂದರೆ ಮಿಥುನ ರಾಶಿಗೆ ಯಾವತ್ತೂ ಸಪೋರ್ಟ್ ಮಾಡೋದು ಎರಡೇ ಎರಡು ದೇವರು, ಒಂದು ಶಿವ ನಮಶಿವಾಯ, ಎರಡು ಬಂದು ತಿರುಮಲ ತಿರುಪತಿ, ತಿರುಪತಿಯಲ್ಲಿ ಅವರಲ್ಲ ಎಂಟ್ರನ್ಸ್ ಸ್ವಾಮಿ, ಇವರಿಬ್ಬರದೇ ನಮಗೆ ಸಪೋರ್ಟ್ ಮಾಡೋದು. ಈ ದೇವಸ್ಥಾನಕ್ಕೆ ಯಾವುದಾದ್ರೂ ಹೋಗಿ ಆಗದಷ್ಟು ನಿಮ್ಮ ಫೋನಲ್ಲಿ ವಾಲ್ಪೇಪರು, ಸ್ಕ್ರೀನ್ ಲಾಕು, ವಾಲ್ಪೇಪರ್ ಎರಡಿರುತ್ತಲ್ಲ, ಒಂದರಲ್ಲಿ ಶಿವ ಬೊಮ್ಮೆ ಇಟ್ಕೊಳ್ಳಿ, ಇನ್ನೊಂದರಲ್ಲಿ ತಿರುಮಲ ತಿರುಪತಿ ಎಂಟ್ರನ್ಸ್ ಸ್ವಾಮಿ ಬೊಮ್ಮೆ ಇಟ್ಕೊಳ್ಳಿ, ನಿಮಗೆ ಎಲ್ಲ ಒಳ್ಳೇದಾಗುತ್ತೆ. ಜಾಬಲ್ಲಿ ಪ್ರಾಬ್ಲಮ್ ಇದ್ದೇನು ಸೇಮ್, ನಿಮಗೆ ಜಾಬೇ ಸಿಗ್ತಾ ಇಲ್ಲ, ಏನು ಮಾಡಬೇಕಂದ್ರೆ ಒಂದು ಶಿವನ ದೇವಸ್ಥಾನಕ್ಕೆ ಹೊರಟೋಗಿ, ಇಲ್ಲಾಂದರೆ ದೊಡ್ಡ ತಿರುಪತಿಗೆ ಹೋಗ್ಬಿಟ್ಟು ಆವತ್ತಿನ ದಿವಸ ದೊಡ್ಡ ತಿರುಪತಿಗೆ ಯಾವಾಗ ಹೋಗ್ಬೇಕು ಗೊತ್ತಾ? ತುಂಬ ಜನ ಶನಿವಾರ ಹೋಗ್ತಾರೆ ದೊಡ್ಡ ತಿರುಪತಿಗೆ. ಹೇಳ್ತೇನೆ ಕಣ್ರಿ, ದೊಡ್ಡ ತಿರುಪತಿಗೆ ಯಾವಾಗಾದ್ರೂ ಸರಿ ಸೋಮವಾರ ಹೋಗಬೇಕು. ಸೋಮವಾರ ರಾತ್ರಿ ಅವತ್ತು ಅಲ್ಲಿರಬೇಕು, ಆಯ್ತಾಯ್ತಾ? ಜಾಬಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದೆ, ಪರ್ಸ್ನಲ್ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದೆ, ನಮ್ಮ ಮಿಥುನ ರಾಶಿಯವರು ಸೋಮವಾರ ಅವತ್ತು ದಿವಸ ಅವತ್ತು ನೈಟು ಅಲ್ಲಿರಬೇಕು. ಆಗದೆ ಬೆಟ್ಟದ ಮೇಲೆ ಮಲ್ಕೋರಿ, ಇಲ್ಲ ಬೆಟ್ಟದ ಮೇಲೆ ಮಲ್ಕೊಳಕ್ಕಾಗಲ್ಲ, ನಾವು ಫ್ಯಾಮ್ಲಿ ಇದ್ದೀರಿ ಅಂದರೆ ಅಲ್ಲಿ ರೂಮ್ ಇರುತ್ತಲ್ಲ, ರೂಮು ದೇವಸ್ಥಾನ ಮುಂದೆ ಫುಲ್ಲು ಪ್ಲೇಸ್ ಇರುತ್ತಲ್ಲ, ಸೊ ಸೋಮವಾರ ದೊಡ್ಡ ತೀರ್ಥಿಗೆ ಹೋಗಿ ಆವತ್ತೊಂದು ನೈಟು, ಸೋಮವಾರ ನೈಟು 12 ಗಂಟೆವರೆಗೂ ಅಲ್ಲೇ ಇದ್ಬಿಟ್ಟು ನೆಕ್ಸ್ಟ್ ದಿನ ಮನೆಗೆ ಬನ್ನಿರಿ. ನಿಮ್ಮ ಲೈಫಲ್ಲಿರೋ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ನೆಕ್ಸ್ಟ್, ಲಾಭ ಬರಬೇಕು, ಫ್ರೆಂಡ್ಸ್ ಜೊತೆ ಹ್ಯಾಪಿಯಾಗಿರಬೇಕು, ಕೊಲೀಗ್ಸ್ ಜೊತೆ ಚೆನ್ನಾಗಿರಬೇಕು, ನಮ್ಮ ಕೈಯಲ್ಲಿ ಕಾಸು ನಿಲ್ಬೇಕಂದ್ರೆ ಏನು ಮಾಡಬೇಕು ಗೊತ್ತಾ?
ಪ್ರತಿ ಮಂಗಳವಾರ, ಅರ್ಥ ಆಯ್ತಾ? ಪ್ರತಿ ಮಂಗಳವಾರ ನಮಗೆ ಲಾಭ ಬರಬೇಕು, ನಾವು ಸ್ಪೋರ್ಟ್ಸಲ್ಲಿ ಇರಬೇಕು, ನಮ್ಮ ಕೈಯಲ್ಲಿ ಹಣಕಾಸು ಚೆನ್ನಾಗಿರ್ಬೇಕಂದ್ರೆ ಪ್ರತಿ ಮಂಗಳವಾರ ಆಗದಷ್ಟು ಮುರುಗನ್ ದೇವಸ್ಥಾನಕ್ಕೆ ಹೋಗಿ. ಇಲ್ಲ ನನಗೆ ಮುರುಗನ್ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ ಅಂದರೆ ಪ್ರತಿ ಮಂಗಳವಾರ ಈ ತಗರಿ ಬೇಳೆ ಇರುತ್ತಲ್ಲ, ಸಾಂಬಾರ್ಗೆ ಹಾಕೋದು ತಗರಿ ಬೇಳೆ ಸಾಂಬಾರು ಅಂತಾರಲ್ಲ, ಸೊ ಈ ತಗರಿ ಬೇಳೆನ ಮಂಗಳವಾರ ದಿವಸ ಮುರುಗನ್ ದೇವಸ್ಥಾನಕ್ಕೆ ಎತ್ಕೊಕೊಡಿ. ಮುರುಗ ಅಂದರೆ ಸುಬ್ರಹ್ಮಣ್ಯ. ಸಾಲ ಬಾಧೆ ಐತೆ, ಚೆನ್ನಾಗಿ ದುಡ್ಡು ಸಂಪಾದಿಸ್ಬೇಕು, ಕೈಯಲ್ಲಿ ಕಾಸು ನಿಲ್ಬೇಕಂದ್ರೆ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ದೇವಸ್ಥಾನ, ಮುರುಗ ಎರಡು ಒಂದೇ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ತಗರಿ ಬೇಳೆನ ಎತ್ಕೊಂಡೋಗಿ ರೆಡ್ ಕಲರ್ ಬಟ್ಟೆ ಬರುತ್ತೆ, ರೆಡ್ ಕಲರ್ ಬಟ್ಟೆಯಲ್ಲಿ ತಗರಿ ಬೇಳೆ ಇಲ್ಲಾಂದರೆ ಮೆಣಸು, ಈ ಎರಡನೇನೋ ಒಂದು ತಗರಿ ಬೇಳೆ ಇಲ್ಲಾಂದರೆ ಮೆಣಸು, ಇವೆರಡು ರೆಡ್ ಕಲರ್ ಬಟ್ಟೆ ಎತ್ಕೊಂಡು ತಗರಿ ಬೇಳೆ ಮೆಣಸು ಅದನ್ನು ದಾರದಾಗ ಕಟ್ಟಿ ಎತ್ಕೊಂಡೋಗಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಕೊಟ್ಟು ಅರ್ಚನೆ ಮಾಡಿಸಿ ಅದನ್ನು ಅಲ್ಲೇ ಇಟ್ಬಿಡಿ. ಹಂಗಿಲ್ಲ ಅಂದರೆ ನೀರಲ್ಲಿ ಬಿಡ್ಬೋದು, ಇಲ್ಲಾಂದರೆ ಬಡವ್ರಿಗೆ ದಾನ ಮಾಡ್ಬೋದು. ಈ ಥರ ಮಾಡ್ತಾ ಬಂದರೆ ಹಣಕಾಸು ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ನಿಮಗೆ ಹಣಕಾಸು ತುಂಬ ಹೆಚ್ಚಾಗುತ್ತೆ, ತುಂಬ ಲಾಭ ಬರುತ್ತೆ. ನಿಮಗೇನಾದರೂ ತುಂಬ ವೇಸ್ಟ್ ಸೆಲ್ಲು ಮಾಡ್ತಾಯಿದ್ದೀನಿ, ಮನಸ್ಸಿಗೆ ಶಾಂತಿನೇ ಇಲ್ಲ, ನೆಮ್ಮದಿನೇ ಇಲ್ಲ, ನಾನು ಬಂದು ಈ ಊರಲ್ಲಿ ಇರೋಕ್ಕೆ ಇಷ್ಟನೇ ಇಲ್ಲ, ನನಗೆ ಈ ಊರೇ ಬೇಡ, ನಾನು ಬಂದು ಫಾರಿನ್ಗೆ ಹೋಗಬೇಕು, ಫಾರಿನಲ್ಲಿ ಸೆಟ್ಲ್ ಆಗಬೇಕು, ಅಮೇರಿಕ ಹೋಗಬೇಕು, ನ್ಯೂಯಾರ್ಕ್ ಹೋಗಬೇಕು, ಬೇರೆ ಸಿಂಗಾಪುರು, ದುಬೈ ಎಲ್ಲಾದರೂ ಸರಿ ನಾನು ಫಾರಿನ್ಗೆ ಹೋಗ್ಬೇಕಂದ್ರೆ ನೀವು ಮಾಡಬೇಕಾಗಿದ್ದು ಒಂದೇ ಒಂದು, ಪ್ರತಿ ಶುಕ್ರವಾರ ಅಂತ ಫಾರಿನ್ಗೆ ಹೋಗಬೇಕು, ಫುಲ್ ಲೈಫ್ ಎಂಜಾಯ್ ಮಾಡಬೇಕು, ನನ್ನ ಮೈಂಡ್ ಸರಿಯಿಲ್ಲ, ಮೈಂಡ್ ಡಿಸ್ಟರ್ಬ್ ಆಗುತ್ತೆ, ಖರ್ಚು ಜಾಸ್ತಿ ಇದೆ, ಇವೆಲ್ಲ ಕಮ್ಮಿ ಮಾಡಬೇಕಂದ್ರೆ ಪ್ರತಿ ಶುಕ್ರವಾರ ಮೊಸರನ್ನು ಯಾವುದಾದ್ರೂ ಎಣ್ಣೆ ದೇವಸ್ಥಾನಗ, ಇವಾಗ ಲಕ್ಷ್ಮಿ, ಓಂ ಶಕ್ತಿ, ದುರ್ಗಾದೇವಿ, ಪಾರ್ವತಿ ಈ ಥರ ಹೆಣ್ಣು ದೇವ್ರು ಇರ್ತಾರಲ್ಲ, ಸೊ ಪ್ರತಿ ಶುಕ್ರವಾರ ಮೊಸರನ್ನ ದಾನ ಮಾಡಿ ದೇವಸ್ಥಾನಕ್ಕೆ ದಾನ ಮಾಡ್ಬೋದು. ಸಪೋಸ್ ನಮ್ಮ ಮನೆ ಪಕ್ಕದಲ್ಲಿ ಯಾವ ದೇವಸ್ಥಾನ ಇಲ್ಲಪ್ಪ ಅಂದರೆ, ಸೊ ನಿಮ್ಮ ಮನೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಈ ಬಡವರು ಇರ್ತಾರಲ್ಲ ಅವ್ರಿಗೆ ಮೊಸರನ್ನ ದಾನ ಮಾಡಿ. ಈ ಥರ ಮಾಡ್ತಾ ಬಂದೆ ಸೊ ನಿಮ್ಮ ಲೈಫು ಚೆನ್ನಾಗಿರುತ್ತೆ. ಸೊ ಟೋಟಲ್ 18 ನಿಮಿಷ ಆಗೋಯ್ತು ಅನ್ಕೋತೀನಿ ಇವಾಗೆ. ಸೊ ಮಿಥುನ್ ರಾಶಿ ಬಗ್ಗೆ ಫುಲ್ ಲೈಫ್ ಟೈಮ್ ಭವಿಷ್ಯ ಹೇಳಿದ್ದೀನಿ. ನೀವೇನಾದರೂ ನನಗೆ ಸಪೋರ್ಟ್ ಮಾಡಬೇಕು ಅನ್ಕೊಂಡೆ, ಯಾಕಂದರೆ ನಾನು ಕೂಡ ಮಿಥುನ್ ರಾಶಿನೇ. ಸೊ ನೀವೇನಾದರೂ ನಮ್ಮ ಮಿಥುನ್ ರಾಶಿಗೆ ಸಪೋರ್ಟ್ ಮಾಡಬೇಕು ಅನ್ಕೊಂಡೆ ಮಿಸ್ ಮಾಡ್ತೀರಾ Om Ganesh YouTube channel subscribe ಮಾಡ್ಕೊಳ್ಳಿ. ಗಣೇಶ ಚತುರ್ಥಿ ಬರೋ ತಿಂಗಳು ಗಣೇಶ ಹಬ್ಬದ ದಿವಸ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ. ಸಿಂಪಲ್ ಲಾಸ್ಟಾಗಿ ಒಂದು ಪರಿಹಾರ ಹೇಳ್ಬಿಡ್ತೀನಿ.
ಸಿಂಪಲ್ ಪರಿಹಾರ, ಏನು ನೀವೇನು ದುಡ್ಡೆಲ್ಲ ಏನು ಸೆಲ್ ಮಾಡಬೇಕೆ ಬೇಕಾಗಿಲ್ಲ, ಜಸ್ಟ್ ಸಿಂಪಲ್ ಪರಿಹಾರ. ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗ್ರಿ. ನನ್ನ ಮೈಂಡ್ ಸರಿಯಿಲ್ಲ, ನನಗೆ ಈ ಲೈಫೇ ಬೇಡ, ಬದುಕೋಕ್ಕೆ ಇಷ್ಟ ಇಲ್ಲ ಅಂದರೆ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು 5 ನಿಮಿಷ 10 ನಿಮಿಷ ಸೈಲೆಂಟಾಗಿ ಕಣ್ಣು ಮುಚ್ಕೊಂಡು ಓಂ ನಮಃ ಶಿವಾಯ ಅಂತೇಳಿ. ಇಲ್ಲ ನನ್ನ ಕೈಯಲ್ಲಿ ಶಿವನ ದೇವಸ್ಥಾನಕ್ಕೆ ಅಷ್ಟು ದೂರ ಹೋಗೋಕ್ಕೆ ಏನು ನನಗೆ ಟೈಮ್ ಸಿಗೋದಿಲ್ಲ ಅಂದರೆ ಮನೆಯಲ್ಲೇ ಕುತ್ಕೊಂಡು ಶಿವನ ಫೋಟೋಗೆ ಪೂಜೆ ಮಾಡಿಬಿಟ್ಟು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಒಂದು 5 ಸರಿ ಹೇಳಿ, ಆಯಿತಾ? ಆಗದಷ್ಟು ಗಂಡಸರಾಗದೆ ಬಲಗೈ, ಹೆಂಗಸರಾಗದೆ ಎಡಗೈ ನೋಡ್ಕೊಳ್ಳಿ. ಈ ಬುಧ ಬೆರಳು ಇರುತ್ತಲ್ಲ, ಈ ಚಿಕ್ಕ ಬೆರಳು, ಇಲ್ಲಿ ಗ್ರೀನ್ ಕಲರ್ ಪೆನ್ನಲ್ಲಿ 5 ಬರ್ಕೊಳ್ಳಿ. ಹಂಗಿಲ್ಲ ಅಂದರೆ ನಿಮ್ಮ ಜೋಪಲ್ಲಿ ಯಾವಾಗಲೂ ಗ್ರೀನ್ ಕಲರ್ ಪೆನ್ನ ಇಟ್ಕೊಳ್ಳಿ. ಆಗದಷ್ಟು ಗ್ರೀನ್ ಕಲರ್ ಕರ್ಚೀಪ್ ಯೂಸ್ ಮಾಡಿ. ಲಾಸ್ಟಲ್ಲಿ ಆಗದಷ್ಟು ಸಾಧ್ಯವಾಗದೆ ಡೈಲಿ ಪ್ರತಿ ಬುಧವಾರ ಎಲ್ಲೇ ಚೆನ್ನಾಗಿರುತ್ತೆ, ಬಟ್ ಡೈಲಿ ಅದೇ ಚೆನ್ನಾಗಿರುತ್ತೆ. ಓಂ ಬುಧಾಯ ನಮಃ, ಓಂ ಬುಧಾಯ ನಮಃ. ಡೈಲಿ ಫ್ರೀಯಾಗಿದ್ದವಾಗ ಇಲ್ಲ ಕೆಲ್ಸಕ್ಕೆ ಹೋಗುವಾಗ ಮನಸ್ಸಿನಲ್ಲಿ ತಳ್ಕೊಳ್ಳಿ ಸಾಕು. ಬೆಳಗ್ಗೆ ಸಾಯಂಕಾಲ ಒಂದು 5 ಸರಿ ಓಂ ಬುಧಾಯ ನಮಃ ಅಂತೇಳಿ. ಇಲ್ಲ ನನಗಿನ್ನೂ ಟೈಮ್ ಆಯ್ತಂದರೆ ಬುಧ ಗಾಯತ್ರಿ ಮಂತ್ರ ಹೇಳ್ಬೋದು. ಆ್ಯಂಡ್ ಆಗದಷ್ಟು ನಿಮ್ಮ ಮನೆ ಬಂದು ನಾರ್ತು ಡೋರ್ ಇಟ್ಕೊಳಕ್ಕೆ ಟ್ರೈ ಮಾಡಿ. ಯಾಕಂದರೆ ಮಿಥುನ ರಾಶಿಗೆ ವಾಸ್ತು ಅವ್ರ ಮನೆ ಬಂದ್ಬಿಟ್ಟು ಯಾವತ್ತಿದ್ದ ನಮಗೆ ಉತ್ತರ ಬಾಗಿಲೇ ನಮ್ಗೆ ಆಗ್ಬರೋದು, ನಾರ್ತ್ ಡೋರ್ ಇರಬೇಕು, ಆಯಿತಾ? ನಾರ್ತ್ ಡೋರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಮಿಥುನ ರಾಶಿಯವರಿಗೆ. ಫೈನಲ್ ಲಾಸ್ಟ್ ರೆಮಿಡಿ ಏನಪ್ಪ ಅಂದರೆ, ಕೈಗೆ, ಬಲಗೈಗೆ, ಹೆಂಗಸರಾಗಿರ್ಬೋದು ಗಂಡಸರಾಗಿರ್ಬೋದು, ಕೈಗೆ ಗ್ರೀನ್ ಕಲರ್ ದಾರ ಕಟ್ಕೊಳ್ಳಿ, ಆಯಿತಾ? ಗ್ರೀನ್ ಕಲರ್ ದಾರ ಕಟ್ಕೊಳ್ಳಿ, ಖಂಡಿತ ನಿಮಗಿರೋ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ಸೊ ವಿಡಿಯೋ ಜಾಸ್ತಿ ಲೆಂತ್ ಆಗೈತೆ ಅನ್ಕೊತೀನಿ, ಬಟ್ ಏನೋ ತಲೆ ಕೆಡ್ಸ್ಕೊಬಾರಿ. ಈ ವಿಡಿಯೋ ನೀವು ಫುಲ್ಲು ನೋಡಿದೆ ನಿಮ್ಮ ಲೈಫ್ ಇನ್ನೂ ಚೆನ್ನಾಗಿರುತ್ತೆ. ಈ ತಿಂಗಳು ಈ ಮಿಥುನ್ ರಾಶಿ ಬಗ್ಗೆ 3 ವಿಡಿಯೋ ಹಾಕಿದ್ದೀನಿ, ಆಯಿತಾ? ನಾನು ಬೇಕಾದರೆ ಡೈಲಿ ವೀಡಿಯೋಸ್ ಹಾಕ್ತೀನಿ, ಯಾಕಂದರೆ ನಮ್ಮ ರಾಶಿ ಬಗ್ಗೆ ನಾವಾಗದೆ ಬೇರೆ ಯಾರು ಹಾಕ್ತಾರೆ ಹೇಳಿ? ನಮ್ಮ ರಾಶಿ ರೀ, ನಾವ್ದ ಹಾಕಬೇಕು. ಬೇಕಾದರೆ ನಾನು ಡೈಲಿ ಹಾಕ್ತೀನಿ. ಡೈಲಿ ಹಾಕದೆ ಅಷ್ಟು ಚೆನ್ನಾಗಿರೋದಿಲ್ಲ. ವಾರಕ್ಕೊಂದ್ಕಿತ ಮಿಥುನ್ ರಾಶಿ ಬಗ್ಗೆ. ಸೊ ಅದರಲ್ಲಿ ಮೃಗಶಿರ ನಕ್ಷತ್ರ ಐತೆ, ಆರುದ್ರ ನಕ್ಷತ್ರ ಐತೆ, ಪುನರ್ವಸು ನಕ್ಷತ್ರ ಐತೆ. ಮತ್ತು ಮಿಥುನ್ ರಾಶಿಯವರಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ, ಸೊ ಇದುವರೆಗೂ ಯಾವ ಜ್ಯೋತಿಷ್ಯರು ಹೇಳಿರೋದಿಲ್ಲ, ಆ ಥರ ಡಿಫ್ರೆಂಟಾಗಿ ಯೂನಿಕ್ ಆಗಿ ನಾನು ವೀಡಿಯೋಸ್ ಹಾಕ್ತೀನಿ. ಯಾಕಂದರೆ ನಾನು ಎಲ್ಲ ಜ್ಯೋತಿಷ್ಯರ ಥರ ನಾನು ಹೇಳೋದಿಲ್ಲ, ನಮಗಂತ ಯೂನಿಕ್ ಸ್ಟೈಲ್ ಇರುತ್ತೆ. ಯಾಕಂದರೆ ಮಿಥುನ್ ರಾಶಿ ಅಂದ್ರೇ ಸ್ಟೈಲು, ಸ್ಟೈಲ್ ಅಂದ್ರೇ ಮಿಥುನ್ ರಾಶಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಮಿಸ್ ಮಾಡ್ದಿರಾ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಮಿಥುನ್ ರಾಶಿಗೆ ಸಪೋರ್ಟ್ ಮಾಡಿ. ಗಣೇಶ ಹಬ್ಬದ ದಿವಸ ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ.
ಈ ಫ್ರೀಯಾಗಿ ಜಾತಕ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಮಿಸ್ ಮಾಡ್ದಿರ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಶನ್ ಆನ್ ಇಟ್ಕೊಳ್ಳಿ. ನಮ್ಮ ಚಾನಲಲ್ಲಿ ಯಾವಾಗ ಫ್ರೀಯಾಗಿ ಜಾತಕ ಹೇಳ್ತೀನಿ ಗಣೇಶನ ಹಬ್ಬದ ದಿವಸ ಅಂತ, ಅದಕ್ಕೆ ಮುಂಚೆ ನಾನು ಒಂದು ವೀಡಿಯೋ ಹಾಕ್ತೀನಿ, ಮಿಸ್ ಮಾಡ್ದಿರ ಫಾಲೋ ಮಾಡಿ. ಸಪೋಸ್ ಇವಾಗ ಈ ವಿಡಿಯೋ ನೋಡ್ಬಿಟ್ಟು ಆಯಿತಾ, ಈ ವಿಡಿಯೋ ನೋಡ್ಬಿಟ್ಟು ಇವಾಗ ಏನಾದರೂ ನೀವು ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೇಕಂದ್ರೆ ಅದಕ್ಕಾಗಿ ಫೀಸ್ ಇರುತ್ತೆ. ಎಷ್ಟು ಫೀಸ್ ಇರುತ್ತೆ ಅಂದರೆ ಫುಲ್ ಜಾತಕ ಆಯಿತಾ, ಫುಲ್ ಕಂಪ್ಲೀಟ್ ನಿಮ್ಮ ಜಾತಕ ತಿಳ್ಕೊಬೇಕಂದ್ರೆ 501 ರೂಪಾಯಿ ಇರುತ್ತೆ ಆಯಿತಾ. ಫುಲ್ ಜಾತಕ ಆಗದೆ 501 ರೂಪಾಯಿ ಇರುತ್ತೆ. ನಮ್ಮ ಹತ್ರ ಜಾತಕ ಇಲ್ಲ ಅಂದರೆ ಪ್ರಶ್ನಾಶಾಸ್ತ್ರ ನೋಡ್ತೀನಿ. ಏನು ಈ ಪ್ರಶ್ನಾಶಾಸ್ತ್ರ ಅಂದರೆ ಮನೆ ದೇವ್ರನ್ನ ಮನಸ್ಸಿನಲ್ಲಿ ತಿಳ್ಕೊಂಡು 1ರಿಂದ 249 ಒಂದು ಸಂಖ್ಯೆ ಹೇಳಬೇಕು. ನೀವು ಏನಾದರೂ ಕ್ವಶನ್ ಕೇಳ್ಬೋದು. ಯಾವಾಗ ಮಗು ಆಗುತ್ತೆ, ಯಾವಾಗ ಕೆಲಸ ಸಿಗುತ್ತೆ, ಯಾವಾಗ ಗಾಡಿ ತಗೊತೀನಿ, ಯಾವಾಗ ಸಾಲ ಬಾಧ್ಯತೆ ಇರುತ್ತೆ, ಯಾವಾಗ ನಮ್ಮ ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ, ನೀವು ಯಾವುದೇ ಪ್ರಶ್ನೆ ಕೇಳ್ಬೋದು. ನಿಮ್ಮ ಪ್ರಶ್ನೆಗೆ ಉತ್ತರ ಆಗುತ್ತಾ ಇಲ್ಲ, ಯಾವ ಟೈಮಾಗ ಆಗುತ್ತಾ ಅಂತೇಳಿ ನಿಮಗೆ ಪರಿಹಾರ ಕೊಡ್ತೀನಿ. ಈ ಪ್ರಶ್ನಾಶಾಸ್ತ್ರದಲ್ಲಿ ಎಷ್ಟು ಫೀಸ್ ಇರುತ್ತೆ ಅಂದರೆ, ಈ ಪ್ರಶ್ನಾಶಾಸ್ತ್ರದಲ್ಲಿ ಫೀಸ್ ಬಂದು ಜಸ್ಟ್ 250 ಅಷ್ಟೇ. ಫುಲ್ ಜಾತಕ ಆಗದೆ 501 ರೂಪಾಯಿ, ಪ್ರಶ್ನಾಶಾಸ್ತ್ರ ಆಗದೆ 250 ರೂಪಾಯಿ. ಇಲ್ಲ ನಾನು ನ್ಯೂಮಾಲಜಿ ಪ್ರಕಾರ ಹೆಸರು ಕರೆಕ್ಷನ್ ಮಾಡ್ಕೊಬೇಕಂದ್ರೆ ನ್ಯೂಮಾಲಜಿಗೆ ಬಂದು ಫೀಸ್ ಬಂದು 1000 ರೂಪಾಯಿ ಇರುತ್ತೆ. ಅದು ಬಿಟ್ಟು ನಾನು ಯೂನಿವರ್ಸು ಲಾ ಆಫ್ ಅಟ್ರಾಕ್ಷನ್ ಸಂಬಂಧಪಟ್ಟಿರೋ ಏಂಜಲ್ ನಂಬರ್ ಸಂಬಂಧಪಟ್ಟಿರೋ ನಾನು ಸ್ವಿಚರ್ಸ್ ಕೊಡ್ತೀನಿ. ಏನು ಈ ಸ್ವಿಚರ್ಸ್ ಅಂದರೆ, ನೀವು ಹೋಗಿ ನಮ್ಮ ವೀಡಿಯೋ ಚೆಕ್ ಮಾಡಿ, ಬೇಕಾದರೆ ನಾನು ಈ ವಿಡಿಯೋದಲ್ಲಿ ಈ ಸೈಡ್ ಹಾಕ್ತೀನಿ, ವೀಡಿಯೋ ಹಾಕ್ತೀನಿ ನೋಡ್ಕೊಳ್ಳಿ. ಸ್ವಿಚರ್ಸು ಏನು ಸ್ವಿಚರ್ಸ್ ಅಂದರೆ, ಕೈ ಮೇಲೆ ಈ ನಂಬರ್ ಸ್ವಿಚಸ್ ಬರ್ಕೊಳ್ಳೋದ್ರಿಂದ ನಮ್ಮ ಲೈಫಲ್ಲಿ ಮಿರಕಲ್ ಅನ್ನೋದಾಗುತ್ತೆ. ಸೊ ಈ ಥರ ಇಂಟ್ರೆಸ್ಟಿಂಗ್ ಆಗಿ ನೀವು ತಿಳ್ಕೊಬೇಕಂದ್ರೆ ಮಿಸ್ ಮಾಡ್ತೀರಾ ಈ ವಿಡಿಯೋ ನೋಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you. Om Ganesha. Thank you, thank you so much.